ಮೇಲೆ ನಿರೀಕ್ಷೆ ಇಟ್ಕೊಂಡ್ರೆ ಕಟ್ಟಿಟ್ಟು ಬುತ್ತಿ ಅದು ಯಾವುದೇ ವಿಷಯವಾಗಿ. ಹನುಮಾನ್ ಚಾಲೀಸ ಅದು ಪೂರ್ತಿ ಓದೋದು ಕಲಿ. ಅವ್ರಿಗೇನು ಫರಕ್ ಬೀಳಲ್ರಿ, ಯಾಕಂದ್ರೆ ನನಗೆ ಭಾಳ ಒಂದು ನನ್ನ ಜೀವನ ಹಂಗಿಲ್ಲಲ್ಲ ಇಲ್ಲೇ ನಂಗೆ ಅವ್ರ ಲೆಕ್ಕ, ನಾ ಬೇರೆ ರೇಷನ್ ಮಾತಾಡಿದ್ರೆ ಏನೋ ಬಂದ ಹೋದ್ರೆ ಅನ್ನೋಷ್ಟು ಖುಷಿ ಇರ್ತೈತೆ.
ಹೋ ನಿನ್ ಅವ್ರ ಲೆಕ್ಕ ಬೇರೆ ಲೆಕ್ಕ.
ನನಗೆ ಫೋನ್ ಬಂತು, ಎಷ್ಟು 6 ಗಂಟೆ ಆಗಿತ್ತು ರೀ. ಆ ಬೇಜಾರು ಆ ಸಿಟ್ಟು ಇಷ್ಟು ಒದ್ರಾಡೀನಿ ಅತ್ತೀನಿ ತಾಸು ಹತ್ತು ಕದ್ದು ಒದ್ರಿ ಅಪ್ಪ, ಒಟ್ಟು ಮಾತು ನಿಲ್ವಲ್ವು, ಅಳನು ಕಂಟ್ರೋಲ್ ಆಗೋದು ಅಷ್ಟು.
ಹಾರ್ಕೊಂಡ್ ತಿನ್ಬೇಕು. ಹ್ಮ್. ಹ್ಮ್.
ನಿಮಗೆ ನಾನು ಒಬ್ಬಾಕಿ ಅಂತ ನೆನಪಿರಲ್ಲ, ಹಂಗೆ ಹಿಂಗೆ ಅಂತೇಳಿ ನಾನಾಗಿ ಬಾಯ್ ಬಿಟ್ಟು ಹೇಳೋ ಮಟ್ಟಿಗೆ ತಂದ್ಕೊಂಡ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳೋದಿಲ್ಲ. ನಂಗೆ ಈಗ ದುಃಖನೂ ಬಂದ್ಬಿಡ್ತೈತೆ, ಅಳು ಬಂದ್ಬಿಡ್ತೈತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳತ್ತೇನೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈ ಸೋಗ್ ನೋಡ್ರಿ, ಪೋಸ್ ನೋಡ್ರಿ, ಸೋಫಾ ಮೇಲೆ ಕುಂದ್ರದು. ಹಾಯ್ ಹೇಳ್ಕಂದ.
Hi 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 hi.
ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಕೈತಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವರು ಇವತ್ತು ಬೆಳಗ್ಗೆಯಿಂದ ಯಾಕೆ ಲಾಗ್ ಮಾಡಿಲ್ಲ ಅಂದ್ರೆ, ಬೆಳಗ್ಗೆಯಿಂದನ ಸ್ವಲ್ಪ ಮೂಡ್ ಸರಿ ಇಲ್ಲ ಮನೆಯದಾಗಿ. ಆಮೇಲೆ ನೀರು, ಮನೆಯೊಳಗೆ ನೀರಿಲ್ಲ ಅಂದ್ರೆ ಏನು ಕೆಲಸ ನಡೆಯೋದಿಲ್ಲ. ಸುಮ್ಮನೆ ಹಿಂಗೆ ಕೂತ್ಕೊಂಡಿದ್ವಿ. ಲೇಟಾಗಿ ಜಳಕ ಮಾಡೀವಿ ಮೂವರನ. ನೀರು ಬಂದಮೇಲೆ ಅಂದ್ರೆ ಬೆಳಿಗ್ಗೆ 8 ಗಂಟೆಗೆ ಬರ್ತಾವೆ ನೀರು. ಆದರೆ ಇವತ್ತು ನಿನ್ನೆ ಬರ್ಬೇಕಿತ್ತು ರೀ. ನಿನ್ನೆ ಮಿಸ್ ಆಗಿ ಇವತ್ತರ ಬರ್ತಾ ಅಂತ ಅಂದ್ಕೊಂಡಿದ್ವಿ. ಇವತ್ತು ಬುಧವಾರ, ಇವತ್ತೂ ಬರಲಿಲ್ಲ. ಬೆಳಗಿನ ಟೈಮು ಬಂದಿದ್ದು 11 ಗಂಟೆಗೆ ಬಂದವು ನೀರು. ಅಷ್ಟೊತ್ತವರೆಗೆ ಏನೊಂದು ಕೆಲಸ ಆಗಿದ್ದಿಲ್ಲ ನಮ್ಮದು. ನಿನ್ನೆ ರಾತ್ರಿದು ಶೇಂಗಾ ಕಾಳು ಸಾರು ಅನ್ನ ಇತ್ತು ರೀ, ಭಾಳ ಉಳ್ದಿತ್ತದ, ಅದನ್ನ ತಿಂದಿದ್ದೀನಿ ಅಷ್ಟಕ್ಕೆ. ಹಂಗಾಗಿ ಹಂಗೆ ಕುತ್ಕೊಂಡಿದ್ದೆ, ನೀರು ಬರೋರಿಗೆ ಏನು ಮಾಡೋಕ್ಕಾಗಲ್ಲ ಅಂತೇಳಿ. ಬಟ್ಟೆ ಬಾಂಡೆ ಎಲ್ಲ ಹಂಗೆ ಇದ್ವು. ನೀರು ಬಂದು ನೀರು ಹಿಡ್ದೆ ಎಲ್ಲನೂ ತೊಳೆದು ತಿಕ್ಕಿ ತೊಳೆದು ನೀರು ಹಿಡಿದು ಇವರಿಬ್ಬರು ಜಳಕ ಮಾಡಿದರು. ನಾನು ಎಲ್ಲ ಜಳಕ ಎಲ್ಲ ಮಾಡಿಕೊಂಡು ಅಡುಗೆ ಅದೆಲ್ಲ ಮಾಡ್ಕೊಂಬಿಟ್ರಿ. ಆಮೇಲೆ ಲಾಗ್ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂತೇಳಿ ಹಾಗಾಗಿ ಯಾವುದೇ ಲಾಗು ಬೆಳಗ್ಗಿಂದ ಶೇರ್ ಮಾಡ್ಕೊಳ್ಳಿಲ್ಲ. ಈಗ ಮಧ್ಯಾಹ್ನ ಆಗೈತ್ರಿ. ಯಜಮಾನ್ರು ಈಗ ಬಂದರು, ಮಾವಿನ ಹಣ್ಣು ತೊಗೊಂಬಂದಾರ. ನೀನು ಒಂದು ದಿವ್ಸ ಗ್ಯಾಪ್ ಐತೆ ಮನ್ಯಾಗ ಅಷ್ಟ. ಇವತ್ತಲ್ಲೇ ಮಾವಿನ ಹಣ್ಣು ಅಂತ ನಿಂತ್ರಿ ಇಬ್ರು.
ಮಮ್ಮಿ, ಎಂಟು ಮ್ಯಾಂಗೋ ತಂದೆ.
ಎಂಟು ಮ್ಯಾಂಗೋ ಮ್ಯಾಂಗೋ ಏ ನೀ ತೊಳ್ಕೊಂಬಾಕಂದ ನಾನು ಇದು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಏನು ಗೊತ್ತ್ರಿ, ಇವತ್ತು ನಿನ್ನೆನೇ ಹೇಳಿದ್ದೆ ಮನ್ವಿತಿಗ, ಹಾಲಿಡೇ ಒಳಗೆ ಏನಾದರೂ ಕಲಿಯಬೇಕು, ಹಂಗೆ ಸುಮ್ಮನೆ ದಿನ ಕಳೆಯೋದಲ್ಲ ಅಂತೇಳಿ ನಿನ್ನೆ ಬೈದಿದ್ದೆ. ಏನು ಹನುಮಾನ್ ಚಾಲೀಸ ಅದು ಪೂರ್ತಿ ಓದೋದು ಕಲಿ ಅಂತೇಳಿ ಹಚ್ಚಿದ್ರಿ. ಈಗ ಅದು ಫಸ್ಟ್ ವಿಡಿಯೋದಾಗ ಯೂಟ್ಯೂಬ್ನ್ಯಾಗ ನೋಡ್ತಾನೆ. ಅದನ್ನ ಫಸ್ಟ್ ಹೇಳಿ ಹೇಳಿ ಅದ್ರ ಜೊತೆ ಹೇಳಿ ಹೇಳಿ ಶಬ್ದಗಳು ಉಚ್ಚಾರ ಬರ್ಬೇಕಂದ್ರೆ ಅವ್ರಿಗೆ. ಹಾಗಾಗಿ ಮೊಬೈಲಾಗ ಹಚ್ಚಿಟ್ಟಿರ್ತೀನಿ. ಅದನ್ನ ಹೇಳ್ತಾ ಹೇಳ್ತಾ ಕಲಿಯೋಕೆ ಚಾಲೂ ಮಾಡು, ಬರುತ್ತದು ಅಂತ ಹೇಳೀನಿ. ನೋಡಬೇಕು ಸ್ಕೂಲ್ ಸ್ಟಾರ್ಟ್ ಆಗತ್ಲೆ ಏಟ್ರ ಮಟ್ಟಿಗೆ ಕಲಿತಾನೆ ಅಂತೇಳಿ ಅದೊಂದು ಕೆಲಸ ಕೊಟ್ಟಿನಿ ಅವ್ನಿಗೆ. ಇಲ್ಲ ಅಂದ್ರೆ ಬರೀ ಇವನ ಜೊತೆಗೆ ಹೊಡೆದಾಡೋದು, ಗುದ್ದಾಡೋದು. ಇಲ್ಲಾಂದ್ರೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ನಂಗೆ ಇಲ್ಲಿ ಬೇಸರ ಆಗತೈತಿ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಇಲ್ಲ ಗಾರ್ಡನ್ಗೆ ಹೋಗೋಣ, ಇಲ್ಲ ಆ ಊರಿಗೆ ಹೋಗೋಣ ಈ ಊರಿಗೆ ಹೋಗೋಣ, ಇದನ್ನ ಮಾಡ್ತಾನೆ ರೀ ಅವ. ಹಾಗಾಗಿ ಅವ್ನಿಗೆ ಏನಾದರೂ ಕೈಗೆ ತಲೆಗೆ ಎರಡಕ್ಕೂ ಕೆಲಸ ಕೊಡ್ಬೇಕು ಅಂದಾಗ ಅವ್ನ್ದು ಕಿರಿಕಿರಿ ಕಡಿಮೆ ಆಕೈತಿ. ಹಾಗಾಗಿ ಇವತ್ತು ನಿನ್ನೆ ಕೊಟ್ಟೀನಿ ರೀ ಆ ಕೆಲಸನ, ಹನುಮಾನ್ ಚಾಲೀಸ ಓದೋದು ವರ್ಕ್ನ ಮಾಡಂತೇಳಿ ಚಾಲು ಮಾಡ್ಯಾನ. ಮತ್ತು ಭಗವದ್ಗೀತೆ ಇಷ್ಟು ದಿವ್ಸ ಭಗವದ್ಗೀತೆ ಹೇಳಿ ಓದ್ತಿದ್ದ ಅವ್ನು ಬೆಳಿಗ್ಗೆ ಒಂದು ಟೈಮು. ಈಗ ಅದನ್ನೂ ಬಿಟ್ಟಾನ. ಹಾಲಿಡೇ ಅಂದ್ರೆ ಫುಲ್ ಎಲ್ಲದು ಬಿಟ್ಟು ಬಿಡೋದು ಅದಲ್ಲ. ಸ್ಕೂಲ್ ಇದ್ದಾಗಾದ್ರೆ ಅದ್ರ ಜೊತೆಗೆ ಅದನ್ನು ಓದೋದ್ರಿ. ಈಗ ಪೂರ್ತಿ ಫ್ರೀ ಇರ್ತಾನೆ ಅಂದ್ರೆ ಭಗವದ್ಗೀತೆ ಓದೋದಿಲ್ಲ ಬೆಳಿಗ್ಗೆದ್ದು. ಎಷ್ಟು ಸಾಧ್ಯನೋ 2-3 2-3 ಪೇಜ್ ಓದ್ತಿದ್ರು. ಅದನ್ನು ನಾನು ಮಹಾರಾಷ್ಟ್ರ ಇದಕ್ಕೆ ಹೋಗಿದ್ವಲ್ಲ ಸೂರತಿಗೆ, ಸೂರತಿಂದ ಬರುವಾಗ ಮುಂಬೈ ಒಳಗೆ ತೊಗೊಂಡಿದ್ದು ನಾವು. ಅಲ್ಲಿ ತನ್ನಾಗಿಂದನೂ ಓದಿದಾನ ಅವನು. ಅರ್ಥ ಆಗದೇ ಇದ್ರೆ ಬಂದು ನನ್ನ ಕೇಳ್ತಾನೆ. ಈ ಥರ ಒಂದು ಒಳ್ಳೊಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಬೇಕು ಮಕ್ಕಳಿಗೆ. ನಮ್ಮ ಏನದು ನಮ್ಮ ಸಂಸ್ಕಾರ ಸಂಸ್ಕೃತಿ ಎಲ್ಲದ್ರ ಬಗ್ಗೆನೂ ಅವರಿಗೆ ಅರಿವು ಇರಬೇಕು, ತಿಳುವಳಿಕೆ ಕೊಡ್ಬೇಕು ನಾವು ಅಂಥದ್ರ ಬಗ್ಗೆ. ಬರೀ ಬುಕ್ಕ ಓದಿ ಪರ್ಸೆಂಟೇಜ್ ತೆಗೆದು ರ್ಯಾಂಕ್ ಬರೋದು ಅಷ್ಟೇ ಮುಖ್ಯ ಆಗಲ್ಲ. ಒಬ್ಬರು ಮೊನ್ನೆನೇ ಹೇಳಿದ್ರು ಸಿಸ್ಟರ್, ಅದ್ರ ಜೊತೆಗೆ ಇಂಥವನ್ನೆಲ್ಲನೂ ಇಡಬೇಕು, ತಿಳುವಳಿಕೆ ಜ್ಞಾನ ಎಲ್ಲನೂ ಕೊಡಿಸ್ಬೇಕ್ರಿ ಅವರಿಗೆ. ಹಾಗಾಗಿ ಆ ಕೆಲಸ ಹಚ್ಚೀನಿ, ಓದಾಕತ್ತೇನೆ, ಪಕ್ಕಾ ಶೇರ್ ಮಾಡ್ತೀನಿ. ಲಾಸ್ಟ್ ಇದು ಏನದು ಅವ್ನ ರಜೆ ಎಲ್ಲ ಮುಗಿದು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ ರೀ, ಅಲ್ಲಿ ಅಷ್ಟೊತ್ತಿಗೆ ಅವ್ನಿಗೆ ಎಷ್ಟು ಕಲ್ತಿರ್ತಾನೆ ಅಂತೇಳಿ ನೋಡೋಣ. ಮೇನಾಗಿ ಅದು ಸಂಸ್ಕೃತ ಅಲ್ರಿ, ಶಬ್ದಗಳು ಉಚ್ಚಾರ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಟೈಮ್ ತಗೋವಲ್ಲಕ್ಕ. ಒಟ್ಟಿನಲ್ಲಿ ಇಷ್ಟಿಷ್ಟು ಇಷ್ಟಿಷ್ಟ ಕಲ್ತ್ಕೊಂಡು ಹೋಗಲಿ, ಕಲಿತಾನೆ ಅನ್ನೋದು ನಂಗೆ ಹೋಪ್ಸ್ ಐತೆ. ಹಾಗಾಗಿ ಹೇಳೀನಿ ರೀ.
ತಿಂದೆ.
ಹಾಗಾಗಿ ಈಗ ತನ್ಮ ನೋಡ್ಸ್ತಂಬ ಅದನ್ನ ಏ ಬಂಗಾರ ನೋಡ್ಸಂಬ ತನು ಬರ್ದಿದ್ದು. ಅದ್ರ ಜೊತೆಗೆ ಇವತ್ತು ಮತ್ತೊಂದು ಕೆಲಸ ಕೊಟ್ಟೆ ಅವ್ನ್ಗೆ. ಮನ್ವಿ ತನ್ಮಯಿಗ ಸ್ಕೂಲ್ ಅಡ್ಮಿಷನ್ ಮಾಡಿಸ್ತೀವಲ್ಲ ಈಗ ಈ ವರ್ಷ. ಹಾಗಾಗಿ ಅವ್ನ್ಗೆ ಪೆನ್ಸಿಲ್ ಹಿಡಿತಾನೆ ರೀ. ಎಲ್ಲರೂ ಹಿಡಿಯಂಗೆ ಹಿಡಿಯಲ್ಲ ಮಕ್ಕಳು, ಮಾಮೂಲಿ ಹೊಸ್ದಾಗಿದ್ದಾಗ ಹೆಂಗೆ ಹಿಡಿತಾರಲ್ರಿ ಸ್ಟಾರ್ಟಿಂಗ್, ಆ ಥರ ಈ ಬೆರಳು ಒಳಗೆ ಹಿಂಗೆ ಹಿಡ್ದು ಹಿಂಗೆ ಬರೀತಿದ್ದ. ಅದಕ್ಕೆ ಇವತ್ತು ಇವ್ನಿಗೆ ಕೊಟ್ಟೆ, ಅವ್ನು ಸ್ವಲ್ಪ ಎಲ್ಲ ಹೇಳ್ಕೊಡು ಅಂತೇಳಿ.
ಲೈಟ್.
ABCDನ ತಮ್ಗೆ ಹೆಂಗೆ LKG ಕಲಿಸಿರ್ತಾರಲ್ರಿ, ಆ ಥರ ಡಾಟ್ ಡಾಟ್ ಹಾಕಿ ABCD dot ಹಾಕಿ ಕೊಟ್ಟಿದ್ದ. ಅವ್ನು ಇಷ್ಟನ್ನು ಜೋಡ್ಸ್ಯಾನ, ಬರ್ದಾನ್ರಿ.
ಆಮೇಲೆ ಕ್ಯೂ ಬರ್ಲಿಲ್ಲ ನಾನು.
ಮತ್ತೆ ಏನೋ ಕ್ಯೂ ಬಂದಿಲ್ಲ ಅಂತಾರೆ, ಅದಕ್ಕೆ ಕ್ಯೂನ ಸೇಮ್ ಅವ್ನಿಗೆ ಹೆಂಗೆ ಕಲಿಸ್ಯಾರ ಅವರು, ನಾನು ಅವ್ನಿಗೆ ಸ್ಟಾರ್ಟಿಂಗ್ ಹೆಂಗೆ ಕಲಿಸಿದ್ದೆ ಸ್ಕೂಲಾಗ ಹೆಂಗೆ ಕಲಿಸ್ಯಾರೋ ಹಾಗೆ ಆ ತಮ್ಮ ಕಲಿಸ್ಕೊಟ್ಟಾನ. ಕ್ಯೂ ಬಂದಿಲ್ಲ ಅಂತ ಅದಕ್ಕೆ ಕ್ಯೂ ಇಷ್ಟ ತಗೊಂಡೆ ಕ್ಯೂ ಹಾಕೊಟ್ಟೆನ್ರಿ ಅವನ್ನ ತಿದ್ದಂತೇಳಿ ತಿದ್ದಿದ್ದಾನೆ. ಈಗ
12 ಕ್ಯೂ ಅಡ್ಡನ.
12 ಕ್ಯೂ ಹಾಕ್ಯಾನ. 2 ಸರಿ ಡಾಟ್ಸ್ ಹಾಕಿ ABCD ಕೊಟ್ಟಾನ, 2 ಸರಿನೂ ಬರ್ದಾನ್ರಿ ತನು ನೋಡ್ರಿ.
ಮೊನ್ನೆ ತಿಂದಿದ್ದೆ.
ಈ ಸ್ಟಾರ್ಟಿಂಗ್ ಒಂದನೇ ಮೆಟ್ಲು ಹತ್ತುವಾಗ ಗನ್ನ ಸ್ವೀಟ್ ಮೆಮ್ರಿ ಇರ್ತಾವ್ರಿ. ಮನೂನು ಹಿಂಗೆ ಇದ್ವು, ತನೂನು ಹಂಗೆ ಅದಾವೆ. ಈಗ ಬರೀ ಇವತ್ತು ಟ್ರೇಸ್ ಮಾಡುವಾಗನು ಲೆಫ್ಟಿಂದ ರೈಟಿಗೆ ಮಾಡಾಕತ್ತಿದ್ರಿ ಅವ. ಮತ್ತು ಅವೆಲ್ಲ ಮಾಮೂಲಿ ಎಲ್ಲ ಮಕ್ಕಳು ಫಸ್ಟ್ ಸ್ಟಾರ್ಟ್ ಮಾಡುವಾಗ ಪೆನ್ಸಿಲ್ ಹಿಡಿಯುವಾಗ ಲೆಫ್ಟಿಂದ ರೈಟ ಬರೀತಿರ್ತಾರೆ ಅವರು. ಮತ್ತು ಹೇಳ್ಕೊಟ್ಟೆ, ರೈಟಿಂದ ಲೆಫ್ಟ್ ಮಾಡ್ಕಂದ ಅಂತೇಳಿ ಬರ್ದಾನೆ ರೀ. ಖುಷಿ ಆಗುತ್ತೆ, ಬರೀತಾನೆ. ಕೈ ಎಲ್ಲ ಹೊರಡ್ತವೆ. ಯಾಕಂದ್ರೆ ಅವಾಗ ಅವಾಗ ಕಲಿಸ್ತಿದ್ವಿ ನಡು ನೋಡುವ, ಇವ್ನು ಮಾಡೋದು ನೋಡು ಅವನು ಮಾಡ್ತಿದ್ದ. ನಾ ಅನ್ಕೊಂಡಿದ್ದಿಲ್ಲ ಅವನು ಬರೀ ಇಷ್ಟಾರ ಬರೀತಾನ ಅಂತೇಳಿ. ಎಷ್ಟು ಚಂದ ಬರ್ದಾನ ಟ್ರೇಸ್ ಮಾಡಿ.
ಮಮ್ಮಿ, ಇದು ಫಸ್ಟ್ನೇದು ನಾನು ಹೇಳ್ಕೊತೀನಿ. ಇದಿಷ್ಟು ಫುಲ್ ಬರ್ದ ನಾವು.
ಹಂಗೆ ದಿನ ಎರಡೆರಡು ಪೇಜ್ ಹಾಕೊಡು ಅವನಿಗೆ ಇವು. ಮತ್ತು ಅ ಆ ಇ ಅ ಆ ಇವತ್ತು ಎರಡು ಅ ಆ ಇ ಕಲಿಸು ಈ ಸಂಜೆ.
ಮತ್ತೆ 1 2 3?
ಅವ್ನು ನೆಕ್ಸ್ಟ್ ಮತ್ತು ನಾಳೆ. ನಾಳೆ 1 2 3 ಹೇಳುವಂತೆ. ಅವ್ನು 1 2 3 ಬರೀತಾನ ಆಮೇಲೆ.
ಆರು.
ನೀಟಾಗಿ ಬರೆಯೋದು ಆಮೇಲೆ ಕಲಿತಾನ ಆತೆಲ್ಲ.
ಅವ ಈಗ ಬರೋದ 5 ಮಟ್ಟ ಅಷ್ಟ.
ಅಲ್ಲ, ಸಂಜೆಗೆ ಓ ಆ ಎರಡು ಹಾಕು, ಎರಡನ್ನ ಟ್ರೇಸ್ ಮಾಡಿಸು. ಅಲ್ಲೇ ಬಂಗಾರ ಕಲಿತೈತ್ರಿ, ರೆಡಿ ಆಗತೈತಿ ಹುಡುಗ ಸ್ಕೂಲ್ಗೆ ಹೋಗಕ.
ಮಮ್ಮಿ.
ಓಪ ಹಠ ಮಾಡೋನ್ ಯಾಕ ವಲ್ಲ ನಾವನ್ ಎಲ್ಲದಕ್ಕವ ಹೇಳಿದ ಮಾತು ಕೇಳಲ್ಲ ಅಂತದ್ರಲ್ಲಿ ಓದೋ ವಿಷಯಕ್ಕೆ ಬಂದಾನ, ಸುಮ್ಮನೆ ಹೋಗ್ಬಾರ್ದು ಹೇಳಿದ್ದು.
ಮಮ್ಮಿ. ಮಮ್ಮಿ.
ಹಾಂ.
ನಂದು ಹಂಡ್ರೆಡ್ ಹೋಗಿ ನಂಬರ್ಸ್ ಬರಲ್ಲ.
100ವರೆಗೆ ಬರಲ್ಲ ನಂಬರ್ಸ್.
ನಂಗೆ 1000 ವರೆಗೆ ಬರ್ತದೆ, 1000.
ಹಾಂ, ನಂಬರ್ಸ್ನು ಹೇಳ್ತೇನೆ ರೀ. ಅದು ಲಾಸ್ಟ್ನೇದು ಇರ್ತಲ್ಲ 70 80 ಅಲ್ಲಿವರೆಗೆ, ಆ 50ವರೆಗೆ ಎಲ್ಲ ಪಟ ಪಟ ಹೇಳ್ತಾನೆ. 60 70 80 ಈ ಲಾಸ್ಟ್ನೇದು ಅವು ಬರಲ್ಲ, ಎಲ್ಲ ಉಳ್ದಿದ್ದೆಲ್ಲ ಹೇಳ್ತಾನೆ.
ಮಮ್ಮಿ, ಹೇಳ ಹಂಡ್ರೆಡ್ ಮಟ್ಟ.
ಹ್ಞೂ ಹ್ಞೂ
1 2 3 4 5 6 7 8 9.
ಸರಿ ಬಿಡು, ನಾ ಎಲ್ಲ ಶಾರ್ಟ್ ಮಾಡಿಸ್ತೀನಿ, ಅವಾಗ ಹೇಳುವಂತಿ ಬಾ. ಈಗ ಕೆಲಸ ಮಾಡಂಬರ್ರಿ, ಹಸಿವು ಆಗೈತಿಲ್ಲ, ಊಟ ಮಾಡಂಬರ್ರಿ. ಈಗ ನಾನು ಮ್ಯಾಂಗೋನಾ?
ಇಲ್ಲ, ಮ್ಯಾಂಗೋ.
ಹಾಂ ಸರಿ. ಇಲ್ಲಿ
ಮಮ್ಮಿ, ಬಾಬುತ್ತ ಕೊಡು ತೊಳೆಯಕ ಮ್ಯಾಂಗೋ.
ವಾವ್, ಕಾಣ್ಸಾಕತ್ತೈತ್ರಿ. ಹಾಂ, ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೇನ್ರಿ ನಮ್ಮ ತನು.
ಮತ್ ನೀ ಪಲಾವ್ ಮಾಡ್ತಿ ಅಂದ್ರಿ.
ಎರಡು ಹೆಚ್ಚು ಕಡಿಮೆ ಹಾಗೆ ಬರುತ್ತಾ, ಅದು ನಾನು ಮಾಡಿದ್ದು ಮಾತ್ರ ಬಿರಿಯಾನಿ ಮಾಡೋ ಸ್ಟೈಲ್ ಒಳಗೆ ಮಾಡೇನ್ರಿ. ಸೂಪರಾಗಿ ಬಂದೈತಿ.
ಎಲ್ಲಿ?
ಹ್ಞೂ
ತೋರ್ಸಮ್ಮ.
ತೋರಿಸ್ತೀನಿ ರೀ.
ಹೌದು.
ಈ ಸ್ಟಿಕ್ಕನ್ ಇಲ್ವಲ್ದ ಅಪ್ಪಾಜಿ?
ನಾ ಇಟ್ಕೊ.
ನೀನೇ ಇಟ್ಕೊಂಬಿಡಪ್ಪಾಜಿ ಬ್ಯಾಗ್. ನೋಡಿರಿ, ಸೋಯಾ ಚಂಕ್ಸ್ ಬಿರಿಯಾನಿ ಏನು ಮಸ್ತ್ ಬಂದೈತೆ ಅಂತೇಳಿ. ಇದ್ರದ್ದು ಇವು ಫ್ರೈ ಮಾಡಿ ತಿಂತಾರಲ್ರಿ, ಸೋಯಾ ಚಂಕ್ಸ್ ಫ್ರೈ ಒಮ್ಮೆ ಮಾಡಬೇಕು, ಒಮ್ಮೆ ಮಾಡಿಲ್ಲ ನಾನು. ಗ್ರೇವಿ ಮಾಡೀನಿ, ಇದೇ ಥರ ಪಲಾವು, ಈ ಥರ ಬಿರಿಯಾನಿ ಇದೆಲ್ಲ ಮಾಡೀನಿ. ಒಮ್ಮೆ ಮಾಡ್ಬೇಕು ಸಂಜೆ ಸ್ನ್ಯಾಕ್ಸಿಗೆ ಹೆಂಗಿರ್ತಾವೆ ಅಂತೇಳಿ. ನಂಗೆ ಒಟ್ಟು ಸೇರ್ತಿದ್ದಿಲ್ಲ ಇದು ಮೊದ್ಲು ಮೊದ್ಲು, ಈಗ ಫೇವ್ರೇಟ್ ಆಗ್ಬಿಟ್ಟೈತೆ ರೀ.
ಆ ಸೋಯಾ ಚಂಕ್ಸ್ ಹೆಲ್ದಿ ಅದ.
ಹ್ಞೂ, ಹೆಲ್ದಿ. ನಮ್ಮ ತನು ಮನುನು ಮೊದ್ಲು ತಿಂತಿದ್ದಿಲ್ಲ ರೀ, ಕಲ್ಸೀನಿ.
ಈಗ ತಿನ್ನಾಕ ಕುಂತೀನಿ.
ಹ್ಞೂ ಸರಿ, ಅಲ್ಲೇ ನಡಿ, ತೊಗೊಂಬರ್ತೀನಿ, ಆರ್ತೈತಿ ಫ್ಯಾನ್.
ಮಮ್ಮ.
ಇದಕ್ಕೆ ರಾಯ್ತ ಬೇಕಿತ್ತು ರೀ, ರಾಯ್ತಾಕ್ಕೆ ಮೊಸರು ಐತೆ ಅಲ್ಲಿ ನೋಡಬೇಕು.
ಮಮ್ಮ, ಇದು ಒಂದು ಮ್ಯಾಂಗೋ.
ಓ ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಆಗೈತಿ, 9:30 ಮೇಲಾಯಿತು. ಎಷ್ಟು 6 ಗಂಟೆ ಕರೆಕ್ಟ್. 6 ಗಂಟೆಗೆಲ್ಲ ಸಂಜೆ ಕೆಲಸ ಮಾಡಿ ಕೂತ್ಕೊಂಡಿದ್ದೆ. ಸ್ವಲ್ಪ ಬೇಜಾರಾಗಿದ್ದೆ. ಫೋನ್ ಬಂತು ನನ್ನ ತವ್ರ ಮನೆ ಕಡೆಯಿಂದ. 2ರಿಂದ 8 ಗಂಟೆವರೆಗೆ ಅಳದ ಮಾಡೀನಿ ನಾನು. ಅದು ಫೋನ್ಯಾಗ ಮಾತಾಡ್ಕೊತ ಅಳದ ಮಾಡೀನಿ. ಯಾಕೆ, ಏನು, ಏನಾಯ್ತು ಅಂತೇಳಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಎಲ್ಲ ವಿಷಯ ಹೇಳ್ತೀನಿ. ಈಗ ನಾಳೆಗೆ ನಾಷ್ಟಕ್ಕೆ ಪಟ್ಟಿಗೆ ಹಾಕಿದ್ರಿ. ಮಧ್ಯಾಹ್ನ ನೆನೆಸಿಟ್ಟೀನಿ ಅಕ್ಕಿನ, ಅಕ್ಕಿ ಉದ್ದಿನ ಬೇಳೆ. ಈಗ ಇದನ್ನ ರುಬ್ಬಿಟ್ಕೊಂಡು ಬರ್ತೀನಿ. ನೆಂದವು ಎಲ್ಲ ಮಿಕ್ಸಿ ಹಾಕಿಟ್ಟು ಮತ್ತು ಹೇಳ್ತೀನಿ ವಿಷಯನ. ಹಾಗೆ ಇವು ನೀವು ಹೇಳಿದ್ರಿ, ಇಲ್ಲಿ ತೋರಿಸ್ಕೊಂಡೆ ಇಲ್ಲಿ. ನೀವು ಹೇಳಿದ್ರಿ ಇವು ಪ್ರೋಟೀನ್ ಅಕ್ಕಿ ಅಂತೇಳಿ. ನಮ್ಮ ಮನ್ಯಾಗ ಇವು ಪ್ರೋಟೀನ್ ಅಕ್ಕಿ ಅಂತವು ಅಂತಂದ್ರೆ ನಂಬಲ್ರಿ. ಮೊದ್ಲು ತೆಗೆದು ಒಗಿತಾರ ಅವನ್ನ, ಹೇಳಿದ್ರೆ ನಂಬಲ್ಲ.
ನಾ ತಿಂತೀನಿ.
ನೀ ತಿಂತಿ ಅಲ್ಲ, ನಮ್ಮ ಮನೆ ಊರಿಗೆ ಹೋಯ್ತನಲ್ಲ ಹೋಳಿ ಹುಣ್ಣಿಮ್ಯಾಗ, ಅಲ್ಲಿ ನಮ್ಮ ಅವಾಗ ಹೇಳಿದ್ರಿ ನಾನು, ಅವ್ರು ರೇಷನ್ ಅಕ್ಕಿ ತಿಂತಾರ, ಅವ್ನು ತೆಗಿಬಾರ್ದಂತ ಬೈ ಹಿಂಗೆ ಅಂತಂದ್ರೆ ಒಟ್ಟ ನಂಬಲಿಲ್ಲ. ಮೊದ್ಲು ತೆಗಿತಾರ ಅವ್ರು ಅವನ್ನ, ಹಸ ಮಾಡುವಾಗ ತೆಗೆದು ತಿಂತಾರ. ಹಂಗೆ ಅವರು ಮಾನಸಿಕ, ಅವ್ರು ಯಾವ ಥರ ಥಿಂಕ್ ಮಾಡಿರ್ತಾರೆ ಅದ್ರ ಮೇಲೆ ಇರ್ತಾರೆ. ಒಂದೊಂದು ಬೇಗ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಅಕ್ಕಿ ನೋಡಿ ನೆನಪಾತು ಹೇಳಿದೆ. ದಬರಿ ಇಲ್ಲ, ಸ್ಟೀಲ್ ಹಾಕೋದು. ಅಪ್ಪ, ಕೈ ಗೊತ್ತಿಲ್ಲ ರೀ ಯಾಕೆ ಕೈ ನೋವು ಆಗ್ಬಿಟ್ಟೈತೆ ನನಗೆ. ಇಲ್ಲಿಂದ ಇದು ಈ ಒಳಗಡೆ ನರ ನೋವು ಏನಾಗೈತೆ ಗೊತ್ತಾಗೋಲ್ತು.
ಕೆಲಸ ಮಾಡಿ.
ಕೆಲಸ ಮಾಡಿ ಮಾಡಿ.
ಏನು ವಜ್ಜ ಇಲ್ಲ ಎತ್ಕೊಂಡು.
ಹಾಂ, ನೋಡ್ರಿ, ನನ್ನ ಮಕ್ಳು ಎಷ್ಟು ಚಂದ ಹೇಳ್ತಾರೆ, ಏನು ಹೆಂಗೆ ಅಕ್ಕಿ ಓದೋದಂತೆ. ಕೆಲಸ ಮಾಡಿ ಮಾಡಿ ಅಂತಂದ್ರೆ ಒಬ್ಬ ಏನು ವಜ್ಜೆ ಎತ್ಕೊಂಡು ಅಂತ. ಎದಕ್ಕೆ ಹಾಕ್ಲಿ, ಎದಕ್ಕೆ ಹಾಕ್ಲಿ ಅಲ್ಲ, ಬೇಡ ಬೈದ್ನ ತೋತೀನಿ. ಮತ್ತು ಈಗ ರಾತ್ರಿ ಅಡುಗೆಗೆ ಏನು ಮಾಡಕತ್ತಿಲ್ಲ ನಾನು ಬಿಸಿ, ಯಾಕಂದ್ರೆ ಸೋಯಾ ಚಂಕ್ಸ್ ಪಲಾವ್ ಐತ್ರಿ ಇನ್ನು, ಅದ್ರ ಮೇಲೆ ಬಿಟ್ಟೀನಿ. ಬೇರೆ ಏನಾರು ಕೇಳಿದ್ರೆ ಸ್ವಲ್ಪ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಮಮ್ಮಿ, ಸೋಯಾ ಚಂಕ್ಸ್ ಪಲಾವ್ ವೇಸ್ಟ್.
ಓ ಪಜ್ಜಿ. ವೇಸ್ಟಾ?
ವೇಸ್ಟ್ ಆಯ್ತದು.
ವೇಸ್ಟ್ ಯಾಕಾಗುತ್ತೆ ಇದು? ಈಗ ಉಣ್ಣೋದೈತಲ್ಲ ಈಗ ರಾತ್ರಿ ಹೊತ್ತು. ಅಲ್ಲಿಲ್ಲ ಪಜ್ಜಿ, ಆ ಕಡೆ ಹೋಗು.
ನಿಲ್ಸ.
ಇವ್ರು ಬಂದ್ರಿ, ಬಂದು ಊಟ ಮಾಡಿದ್ವಿ. ಹಾಸ್ಬಿಟ್ಟೆ. ಮನು ಮಲ್ಕೊಂಡಿದ್ದಲ್ಲ, ಕುಡ್ಸಿ ಅಂತ. ತಂಪು ನೀರು, ನ್ಯಾಚುರಲ್ ಅಂತ ಕೋಲ್ಡ್ ವಾಟರ್.
ಬೆಳಗ್ಗೆ ತಕ್ಷಣ ಒಳಗಡ್ಬೇಕು, ಹಂಗೆ ಬಿಟ್ಟರೆ ಬಿಸಿಲು ಒಣಗ್ಬಿಡುತ್ತೆ.
ಈಗ ಎಷ್ಟೋ ತನಕ ಈಗ ನೀರು ಹೋಗಿಲ್ಲ.
ಹ್ಞೂ.
ಯಾವ ಫ್ರಿಜ್ ಬೇಡ, ಏನು ಬೇಡ. ಇಷ್ಟು ದಿನ ಹೊಳಿ ನೀರ ಇವತ್ತು ಹೊಡೆ ಮಕ್ಕೊಂಡಂತ ಬಾ ಮಮ್ಮಿ ಅಂದ.
ಇಬ್ಬರು ಮಕ್ಕೊಂದಾರ.
ಇವನಿಗೆ ಬಾಜು ಬೇಕು ನಾನು.
ಆದ್ರೆ ಮಕ್ಕೊಂಡಾನ.
ಮಮ್ಮಿ ಮಮ್ಮಿ. ಅವನು
<laughs>
ಈಗ ನೋಡಿರಿ, ಇವತ್ತು 2 ದಿನ ಆತು ಹಾಲು ತಂದಿದ್ದಿಲ್ಲ, 2-3 ದಿನ ಆಯ್ತು. ಇವತ್ತು ತೊಗೊಂಬಂದ್ರು. ಅವ್ರಿಗೆ ಕುಡಿಸ್ಬೇಕಂತ ಕಾಯಿಸಿಟ್ಟೆ, ಮಲ್ಕೊಂಡು ಬಿಟ್ರು. ಮೊನ್ನೆ ಅಂತೂ ಊಟ ಆಗೋದಕ್ಕೆ ಆಗತ್ತಿದ್ದ. ಇವತ್ತು ದಿನಕ್ಕಿಂತ ಲೇಟ್ ಆಗ್ಬಿಡುತ್ತೆ ರೀ. ಇವ್ರು ಬರೋದ ಲೇಟ್ ಆಗ್ಬಂದ್ರಿ ಯಜಮಾನ್ರು. ಇದು ಸ್ಟವ್ ಅವತ್ತು ತೋರಿಸಿದ್ನಲ್ಲ ನಾನು, ಕ್ಲೀನ್ ಮಾಡಿದ್ನ. ಅವತ್ತು ಕ್ಲೀನ್ ಮಾಡಿದಾಗಿಂದ ಹೊಳ್ಳಿ ಒಟ್ಟು ಆ ಥರ ಗಲೀಜಾಗಕ್ಕೆ ಬಿಟ್ಟಿಲ್ಲ ರೀ. ಉಗ್ಸೋದು ಚೆಲ್ಲೋದು ಮಾಡಿದ್ರೆ ಹಂಗೆ ಇರ್ತೈತೆ ಅದು. ಇಷ್ಟು ಸ್ವಚ್ಛ ಆಗಕ್ಕೆ ಅಷ್ಟೊಂದು ಶ್ರಮ ಹಾಕೀನಿ. ಹಾಗಂದು ಮತ್ತೆ ಆ ಥರ ಬಿಡೋದಿಲ್ಲ, ಆ ಥರ ಬೇಜವಾಬ್ದಾರಿತನ ಇಟ್ಟು ಹೋಗೋಕತ್ತಿಲ್ಲ, ಎಲ್ಲೂ ಇದ್ದು ಮಾಡಿ ಹೋಗ್ತೀನಿ. ಈಗೆಲ್ಲ ಊಟ ಎಲ್ಲ ಆಯ್ತು ರೀ, ಬಾಂಡೆ ಗಿಂಡೆ ಎಲ್ಲ ಬೆಳಗ್ಗೆನೆ ಇದನ್ನು ಇಷ್ಟು ಎಲ್ಲ ಇಷ್ಟು ಕ್ಲೀನ್ ಅಂತ ಮಾಡೀನಿ. ಈಗ ಇನ್ನೊಂದು ಸರಿ ಮಾಡಿದ್ರೆ ನಾ ಬೆಳಿಗ್ಗೆ ಮತ್ತೆ ಮಾಡ್ತೀನಿ. ಯಾಕಂದರೆ ಇಡೀ ಯಾವಾಗಲೂ ಒಂದು ಹಲ್ಲಿ ಇರುತ್ತೆ ರೀ ಅದು, ಬೆಳಗ್ಗೆ ಇಲ್ಲೆಲ್ಲ ಗಲೀಜು ಮಾಡಿರ್ತೈತಿ. ಹಾಗಾಗಿ ಒಂದು ಸರಿ ವರ್ಷಣ ವರ್ಷಣದಲ್ಲ ಅದೇನು ಭಾಳ ಗಲೀಜಾಗಂತ ಇವತ್ತು ಇಷ್ಟ ಬಿಟ್ಟೀನಿ. ಆಯಿತು, ನಾನು ಇವರು ಏನೋ ಫೋನಾಗ ಏನೋ ಕೆಲಸ ನಡೆಸ್ಯಾರ, ನಾನೀಗ ಮಕ್ಕೋಬೇಕ್ರಿ. ಇವ್ರಿಗೆ ಹೇಳಿದ್ನಲ್ಲ ನಾನು ನಿಮ್ಗೆ ಇವತ್ತು ಬರೀ ಅಳೋದು ಮಾಡೀನಿ ಅಂತೇಳಿ ಫೋನ್ಯಾಗ. ಲೈಟ್ ಯಾವುದು ನಂದು? ಹಾಂ ಯಜಮಾನ್ರೆ
ಏನಕ್ಕ?
ಎದ್ದೇಳ್ರಿ ಇವತ್ತು.
ಹ್ಞೂ.
ಎಷ್ಟು ಫ್ರಂಟ್ ಹಾಕೋತೀನಿ ತಡ್ರಿ. ಏನಂತಂದ್ರೆ ನಿಮಗೂ ಗೊತ್ತೈತಿ, ನಾನೀಗ ಒಂದು 7-8 ದಿನದಿಂದ ಒಂದು ವಿಡಿಯೋ ಹಾಕಿದ್ದೆ. ನಮ್ಮವ್ವ ಫೋನ್ ಮಾಡಿದ್ಲು ನನಗೆ, ಏನೋ ಆಗೈತೆ ನಂಗೆ ಕೆಟ್ಟ ಕನ್ಸು ಬಿದ್ದೈತಕ್ಕ ಅಂತೇಳಿ. ಇದು ಸ್ವಲ್ಪ ಸಣ್ಣ ಇದೆ ಅಲ್ರಿ, ಇದಕ್ಕೆ ಎಲ್ಲರೂ ಅನ್ನಕತ್ತಿದ್ರು ನಿಮ್ದು ವಾಯ್ಸೇ ಕೇಳಿಸಲ್ಲ ಅಂಥೇಳಿ.
ಮತ್ತು ಜೋರು ಮಾತಾಡಲ್ಲ ನೀನು.
ನಮ್ಮ ಫ್ಯಾನ್ ಸೌಂಡು ಭಾಳ ಐತ್ರಿ, ಹಾಗಾಗಿ ಹಿಂಗೆ ಕುಂದ್ರಬ್ಯಾಡ್ರಿ ಅಂತಾರೆ, ಅದು ಅಭ್ಯಾಸ ಹೋಗವಲ್ಲ ನಾನು.
ನೀ ರಾಣಿನಲ್ಲಿ ಯಾವಾಗಿದ್ರು.
ಅದಕ್ಕೆ ಅಲ್ಲಿ ಬಿಡ್ರಿ, ಅದು ಯಾವಾಗಲೂ ಅದು ರೂಢಿ ಐತೆ ನನಗೆ. ಭಾಳ ಸಲ ಹೇಳ್ಸ್ಕೊಂಡೀನಿ ಆ ವಿಷಯವಾಗಿ, ಅದು ಬಿಡ್ರಿ. ಏನಪ್ಪ ಅಂದ್ರೆ ಅವತ್ತು ಹಚ್ಚಿದವರು ಯಾವಾಗಲೂ ಫೋನ್ನ ನಾನಾಗೆ ಹಚ್ಚಲ್ರಿ. ಇನ್ನೊಂದು ಹೇಳ್ತೀನಿ, ಇದೊಂದು ವಿಷಯ ಯಾರು ಎಲ್ಲೂ ನಾ ಹೇಳ್ಕೊಂಡಿಲ್ಲ ಈ ವಿಷಯನ. ನಾ ಯಾರ ಜೊತೆ ಮಾತಾಡ್ಬೇಕಂದ್ರು ನಮ್ಮ ರಿಲೇಷನ್ ಒಳಗೆ ಅಂದ್ರೆ ಅಕ್ಕ ತಂಗಿ ಆಯ್ತು, ತಮ್ಮ ಆಯ್ತು, ಅಪ್ಪ ಆಯ್ತು, ಅವ್ವ ಆಯ್ತು, ಯಾರ ಜೊತೆಗಾದರೂ ನಾನಾಗೆ ಫೋನ್ ಹಚ್ಬೇಕು. ನಾನಾಗೆ ಫೋನ್ ಹಚ್ಚಿದ್ರೆ ಮಾತಾಡ್ತಾರೆ, ಅವರಾಗೆ ಒಟ್ಟು ಫೋನ್ ಹಚ್ಚಲ್ರಿ ನನಗೆ. ನನಗೆ ಅದು ಹಾಂ ಅದು ನಾ ಒಟ್ಟು ಮನ್ಸಿಗೆ ತೊಗೋತಿದ್ದಿಲ್ಲ ಈ ವಿಷಯನ. ಹೋಲ್ ಬಿಡು, ಅದು ಯೋಚನೆ ಬರ್ತಿದ್ದಿಲ್ಲ. ಒಟ್ಟು ನಾ ಹಚ್ಬೇಕು, ಮಾತಾಡ್ಬೇಕು, ಇಷ್ಟ ನಂದು. ಇವ್ರಿಗೆ ಗೊತ್ತೈತಿ, ಇವರು ಎಷ್ಟೋ ಸರಿ ಅಂತಿದ್ರು ಫೋನ್ ಅವರಾಗೆ ಫೋನ್ ಹಚ್ಚೋದಿಲ್ಲ ಒಟ್ಟು ಅಂತೇಳಿ. ಹಂಗಂತ ನೀ ಹಚ್ಬೇಡ ಅಂತ ನಾನು ಅನ್ನಲ್ಲ, ಆದರೆ ಅವರಾಗೆ ಒಟ್ಟು ಹಚ್ಚಲ್ಲ ಫೋನ್ ಅಂತ ಇಷ್ಟ ಅಂತಿದ್ರು. ನಾ ಅದನ್ನ ಯಾವುದೋ ಮನ್ಸಿಗೆ ತೊಗೋತಿದ್ದಿಲ್ಲ ರೀ, ಹೌದಲ್ಲ ಅಂತೇಳಿ. ಆದರೆ ಈ ಸರಿ ನೋಡಿದೆ ನಾನು ಹಚ್ತೈತೆ ನೋಡೋಣ ತಡಿ, ಹಚ್ತಾರೆ ನಾ ಹಚ್ಚಿಲ್ಲ ಅಂತಾರ ಹಚ್ತಾರೆ ಏನಂತ ಅಂದ್ಕೊಂಡು ಒಂದು 8 ದಿನ ಆತಲ್ಲ.
ನಿನಗೆ ಗೊತ್ತಪ್ಪ.
ಇವತ್ತು 8ನೇ ದಿನ ರೀ, 8 ದಿನ ಆಯ್ತು. ಒಬ್ಬರಂದ್ರೆ ಒಬ್ಬರು ಫೋನ್ ಹಚ್ಚಿಲ್ಲ. ನಂಗೆ ಅದು ಯಾಕಂದ್ರೆ ಒಬ್ಬರು ಮೇಲೆ ನಿರೀಕ್ಷೆ ಇಟ್ಕೊಂಡ್ರೆ ನೋವು ಕಟ್ಟಿಟ್ಟು ಬುತ್ತಿ ಅದು ಯಾವುದೇ ವಿಷಯವಾಗಿ ಆಯ್ತು. ಅವ್ರಿಗೇನು ಫರಕ್ ಬೀಳಲ್ಲ ರೀ, ಯಾಕಂದ್ರೆ ನನಗೆ ಭಾಳ ಫರಕ್ ಬೀಳ್ತೈತಿ. ಅವ್ರಿಗೆ ಒಬ್ಬರು ಫೋನ್ ಹಚ್ಚಿ ಮಾತಾಡೋದ್ರಿಂದ ಅವ್ರಿಗೇನು ಏನೋ ಸಿಕ್ತನ್ನೋ ಫೀಲ್ ಏನು ಇರಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅವರೆಲ್ಲ ಬಳಗದಾಗ ಇರ್ತಾರೆ, ಎಲ್ಲ ಅಲ್ಲೇ ಅಣ್ಣ ತಮ್ಮ ಅಪ್ಪ ಅಮ್ಮ ಎಲ್ಲ ಹತ್ತಿರದಾಗ ನೋಡ್ಬೇಕನ್ಸಿ ಪಟ್ಟನ ಹೋಕಾರ ನೋಡ್ತಾರೆ ಬರ್ತಾರೆ. ಅದು ನನ್ನ ಜೀವನ ಹಾಗಿಲ್ಲಲ್ಲ.
ಓ, ನೀನು ಬೇರೆ ದೇಶದಾಗ ಇದ್ದಿ.
ಅಲ್ಲ, ಅವ್ರು ನಾವು ಬೇರೆ ದೇಶ ಇಲ್ಲ, ಬೇರೆ ಜಿಲ್ಲೆದಾಗ ಅವ್ರ ಲೆಕ್ಕ, ನಾವು ಬೇರೆ ದೇಶದಾಗ ನಂಗೆ ನಮ್ಮ ಲೆಕ್ಕ.
ಅವ್ರ ಲೆಕ್ಕದೊಳಗೆ ಬೇರೆ ದೇಶದಾಗ.
ಹಂಗಂದು ಅವ್ರ ಬಗ್ಗೆ ನೆಗೆಟಿವ್ ಮಾತಾಡತ್ನಿ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ್ರಿ. ಜಸ್ಟ್ ಆಗಿರೋಂಥ ವಿಷಯ ಹೇಳ್ಕೊಳತ್ತೆ ಅಷ್ಟೆ. ಅನ್ನೋದು ಅವ್ರಿಗೆ ಫರಕ್ ಬೀಳೋದಿಲ್ಲ. ಆದ್ರೆ ನನಗೆ ಫೋನಾಗ ಮಾತಾಡಿದ್ರೆ ಏನೋ ಬಂದ ಹೋದ್ರೆ ಅನ್ನೋಷ್ಟು ಖುಷಿ ಇರ್ತೈತೆ ನನಗೆ. ಹಂಗಂದು ಫೋನ್ ಹಚ್ಚಿನಂದ್ರೆ ಒಂದು 10 ನಿಮಿಷ 20 ನಿಮಿಷ ಒಂದೊಂದು ಸಲ ಒಂದೊಂದು ತಾಸು ಆದರೂ ಮಾತಾಡ್ತೀನಿ ನಮ್ಮ ಜೊತೆ ನಾನು. ಮತ್ತು ನಮ್ಮ ಅಕ್ಕನ ಜೊತೆ ಮಾತಾಡಿದ್ರೆ ಹಾಗೆ ಮಾತಾಡ್ತಿರ್ತೇನೆ. ಆದರೆ ಇವಳು ಇವತ್ತು ಈ ಸರಿ ನೋಡೋಣ ಅಂತ ನನಗೆ ಅದು ಏನಾಯಿತು ಅನ್ನೋ ಗೊತ್ತಿಲ್ಲ, ಮನಸ್ಸು ಕಠೋರ ಮಾಡ್ಕೊಂಡು ನಾನು ಫೋನ್ ಹಚ್ಚಕ್ಕೆ ಹೋಗಲಿಲ್ಲ. ಅವರಾಗೆ ಮಾಡ್ತಾರೆ ಏನೋ, ಯಾವಾಗಲೂ ಹಚ್ಚೋಳು ಅದೋ ಒಂದು ಯೋಚನೆಗೆ ಹಚ್ತಾರೆ ಅಂದ್ಕೊಂಡಿದ್ದೆ. ಯಾವಾಗಲೂ ಹಚ್ಚೋಕ್ಕೆ ಹಚ್ಚೇ ಇಲ್ಲ ಅನ್ನೋರ್ಕರ ಹಚ್ತಾರೆ ಅಂತೇಳಿ ತಲೆ ಒಳಗೆ ಬಂದಂತ ನೋಡೇ ನೋಡಿದೆ. ಒಂದು ದಿನ ನೋಡಿದೆ, 2 ದಿನ ನೋಡಿ, 3 ದಿನ ನೋಡಿ, ಒಂದು ವಾರನ ಕಳೆದು ಬಿಡ್ತ್ರಿ. ಅದಕ್ಕೆ ಭಾಳ ಅಂದ್ರೆ ಭಾಳ ದಿನ ಇವರು ಕೇಳೋರು ಹಚ್ಚಿದ್ರನ ಹಚ್ಚಿದ್ರ ಅಂತ, ಆಗ ಹಚ್ಚಲೇ ಇಲ್ಲ ಅವರು. ಅದಕ್ಕೆ ಇವತ್ತು ಸಂಜೆ ಸುಮ್ಮನೆ ಕೂತ್ಕೊಂಡಿದ್ದೆ. ನಿಜ ಹೇಳ್ತೀನಿ, ಇಷ್ಟು ಕಾದೀನಿ ಅಂತ ಫೋನಿಗೆ ನಾನು ಅಷ್ಟು ಕಾದೀನಿ. ಒಂದು ವಾರದಿಂದ ಬರಲಿಲ್ಲ. ಇವತ್ತು ಸಂಜೆ ಫೋನ್ ಬಂತು. ಎಷ್ಟು 6 ಗಂಟೆ ಆಗಿತ್ತು ರೀ. ನಂದೆಲ್ಲ ಕೆಲಸ ಮುಗಿಸಿ ಕೂತ್ಕೊಂಡಿದ್ದೆ ನಾನು ಮೊಬೈಲ್ ಇದು ಮಾಡ್ಕೊತ. ಯಜಮಾನ್ರೆ 6 ಗಂಟೆಗೆ ಫೋನ್ ಬಂತು.
ಹ್ಞೂ ಹಾಂ.
ಅಕ್ಕ ಅವ್ವ ಇಬ್ಬರೂ ಮಾತಾಡಿದ್ರು.
ನಿಮ್ಮ ಅಕ್ಕ ಊರಿಗೆ ಬಂದಾಳನ?
ಹಾಂ, ಅಕ್ಕ ಊರಿಗೆ ಬಂದ.
ಹಾಂ. ಹ್ಞೂ
ಯಪ್ಪ, ನನ್ಗೆ ಹೆಂಗೆ ಎಲ್ಲಿತ್ತು ಗೊತ್ತಿಲ್ಲ. ಆ ಒಂದು ವಾರದಿಂದ ತಡ್ಕೊಂಡಿದ್ದು ಕಾದಿದ್ದು ಫೋನಿಗೆ ಆ ನೋವು, ಆ ಬೇಜಾರು, ಆ ಸಿಟ್ಟು, ಇಷ್ಟು ಒದ್ರಾಡೀನಿ, ಅತ್ತೀನಿ, ಹಾಂ ಮೂರು ಮಾಡೀನಿ, ಒದ್ರಾಡೀನಿ ರೀ, ಬೈದೀನಿ, ಅತ್ತೀನಿ, ಮತ್ತು ನಾನು ಅತ್ತೀನಿ.
ಹ್ಞೂ ಹ್ಞೂ. ಹಾರ್ಕೊಂಡು ತಿಂದ್ಬಿಟ್ಟೆನಾ ಫೋನ್ದಾಗ? ಹ್ಞೂ
ನನ್ಗೆ ಇನ್ನೊಂದು ಏನೇ ನಮ್ಮ ಮನೆಯೊಳಗೆ ನನ್ನಂಥವಳು ಮುಂಚೆ ಯಾರಿಲ್ಲ, ಇವರು ಜಗ್ಗು ಬೈತಾರೆ ನನ್ನಂಗೆ ನಮ್ಮ ಮನೆ ಹಂಗೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಏ ಅಂದ್ರೆ ಸಾಕು ಅವನು ಅಳ್ತಾನೆ.
ಹ್ಞೂ
ನಾ ಭಾಳ ಮುಂಚೆ ಇದೀನಿ, ಅತ್ತೀನಿ, ಒದಾಡೀನಿ, ಬೈದೀನಿ, ಇದನ್ನ ಮಾಡಿ ಬರೋಬ್ಬರಿ 2ರಿಂದ 2.5 ತಾಸು ರೀ. ನಂಗೆ ಟೈಮ್ ಹೋಗಿದ್ದೇ ಗೊತ್ತಿಲ್ಲ. ಒಳ್ಳೆ ಕಾಲ್ ಲಾಗ್ಸ್ ನೋಡ್ತೀನಿ, 2 ನಿಮಿಷ 2 ತಾಸು 20 ನಿಮಿಷ ಮಾತಾಡೀನಿ, 2.5 ತಾಸು.
ಹ್ಞೂ
ಅತ್ತು ಕಡ್ದು ಒದ್ರಿ ಅಪ್ಪ, ಮನ್ಸಂಗಿದ್ದು ಭಾಳ ಹೋದಂಗೆ ಆಗ್ಬಿಡ್ತ್ರಿ. ಹಂಗೆ ಒಟ್ಟು ಮಾತು ನಿಲ್ವಲ್ವು, ಅಳನು ಕಂಟ್ರೋಲ್ ಆಗೋದು ಅಷ್ಟು ಅತ್ತಿ ನಾನು.
ಹ್ಞೂ.
ಅವು ನಾವು ಈ ಥರ ದೂರ ದೂರ ಇರ್ತೀವಲ್ಲ ನಾವು, ಅಲ್ಲಿ ಒಂಟಿ ಒಂಟಿಯಾಗಿ ನಮ್ಗೆ ಗೊತ್ತು, ನಮ್ಮ ಫೀಲಿಂಗ್ಸೇ ಬೇರೆ ಇರ್ತಾವೆ.
ಏನು ಪ್ರಾಬ್ಲಮ್. ಅವಳು ಯಾವಾಗಲೂ ವಟ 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 ಅಂತಿರ್ತಾಳೆ ರೀ ಎಲ್ಲಿದ್ರು. ನನ್ನ ಜೊತೆ ನಂಗೆ ಈಗ ಮದುವೆ ಆಗಿ 8-9 ವರ್ಷ ಆಗಿ ಬಂತು, 9 ವರ್ಷ ಮುಗಿಯಾಕ ಬಂತು, ಜಾಸ್ತಿ ಮಾತಾಡ್ತಾಳೆ. ಆಕೆ ಮಾತಾಡ್ಬೇಕಂತಂದ್ರೆ ನಾನು ಕೆಲ್ಸದ ಮೇಲೆ ಹೋಗಿರ್ತೀನಿ ರೀ. ಮಕ್ಳ ಜೊತೆ ಏನಂತ ಮಾತಾಡೋದು? ಹಾಗಾಗಿ ಸ್ವಲ್ಪ ಮಕ್ಳ ಜೊತೆ ಮಾತಾಡೋಕ್ಕೂ ದೊಡ್ಡವ್ರ ಹತ್ರ ಏನಾರು ವಿಷಯ ಶೇರ್ ಮಾಡ್ಕೊಳಕ್ಕೂ ಭಾಳ ವ್ಯತ್ಯಾಸ ಇರ್ತೈತೆ. ನಿಮಗೆ ಗೊತ್ತು ಮಾತೈತಿ. ಒಬ್ಬಳೇ ಇರ್ತಾಳೆ, ಅವ್ರಿಗೆ ಸ್ವಲ್ಪ ಫೋಕಸ್ ಮಾಡಬೇಕು. ಅವರು ಕಡೆಯವ್ರನ್ನ ಯಾವ ಥರ ತಿಳಿಸಬೇಕು ನನಗೆ ಅರ್ಥ ಆಗಲ್ಲ. ಆ್ಯಕ್ಚುಲಿ ಅವರನ್ನು ತಿಳ್ಕೊಬೇಕು, ಅವ್ರ ಅಕ್ಕ ತಂಗಿಯರಾಗಿರಲಿ, ಅವ್ರ ತಾಯಿಯರಾಗಿರಲಿ, ಇನ್ನೊಂದು ಮತ್ತೊಂದು ಯಾರೇ ಆಗಲಿ, ಅದು ಯಾಕೆ ತಿಳ್ಕೊಳಕ್ಕೆ ಅರ್ಥನೇ ಆಗಲ್ಲ ನನಗಂತ. ಈ ವಿಷಯ ಒಳಗೆ ಭಾಳ ಬೇಜಾರಾಗ್ತೈತೆ ನನಗೆ.
ಎಷ್ಟು ಮಾತಾಡ್ತೀನಿ ಅಂದ್ರೆ ನಾನಾಗೆ ಹಚ್ಚೋದು ಮಾತಾಡೋದು ಹಚ್ಚೋ. ಒಂದ್ಸರಿ ಈ ಥರ ಪರೀಕ್ಷೆನ ಮಾಡಿದ್ದಿಲ್ಲ ನಾ ಅವ್ರನ್ನ. ಆದರೆ ಈ ಸರಿ ಅದು ಉದ್ದೇಶದಿಂದ ನೋಡ್ಬೇಕು, ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತಾನೆ ಮಾಡಿದ್ದಲ್ರಿ ಅದು ನಾನು. ಇವ್ರು ಅನ್ನೋದು ಅವ್ರಿಗೆ ಹಚ್ಚಲ್ಲಲ್ಲ ಫೋನ್ ಅಂತ ಇಷ್ಟ ಅನ್ನೋದು. ಅದು ಏನೋ ಅಚಾನಕ್ ಈಗ ಅದೇನು ಟೈಮ್ ಕೂಡಿ ಬಂತಂತ ಅನ್ಸುತ್ತೆ, ಒಂದು ಏನೋ ಒಂದು ತಿಳ್ಕೊಬೇಕಂದ್ರೆ. ಹಾಗಾಗಿ ಅದು ಬಿಟ್ಟೆ ಬಿಟ್ಟೆ ನಾನು, ನೋಡೋಣ ನೋಡೋಣ ಅಂತ ಬಿಟ್ಟರೆ ಅಷ್ಟು ಕಠೋರ ಮನ್ಸು ಮಾಡ್ಕೊ.
ಅವರು ಕಾಲ್ ಬರೋದು ಭಾಳ ಅಂತಂದ್ರೆ ನಮ್ಮ ಮಕ್ಳು ಬರ್ತ್ಡೇ ಇದ್ದಾಗ ಬರ್ತಾರೆ, ಯಾಕಂದ್ರೆ ಮೊಮ್ಮಕ್ಳು ಇದ್ದ ಅವ್ರ ಅಜ್ಜಿ ಹಚ್ತಾಳೆ. ಹಿಂಗೆ ನಾರ್ಮಲಾಗಿ ಅವರಾಗಿ ಹಚ್ಚಿ ಮಾತಾಡೋದು ಭಾಳ ಕಡಿಮೆ ನಂಗೆ ಗೊತ್ತಿದ್ದ ಮಟ್ಟಿಗೆ. ಇವಳೇ ಜಾಸ್ತಿ ಕಾಲ್ ಮಾಡಿ ಮಾತಾಡ್ತಾಳೆ, ವಿಶ್ ಅಂತೂ ಮಾಡ್ತಾರೆ ಅವ್ರು. ಆ ಥರ ಇದ್ದಾಗಂತೂ ಬಂದಿದ್ದು ಕಾಲ್ ಉಂಟು.
ಅದೇ ಅವ್ರ ಮೊಮ್ಮಕ್ಕಳು ಬರ್ಡೇಗೆ ವಿಶ್ ಮಾಡಕ್ಕೆ ಒಂದು ಫೋನ್ ಮಾಡ್ತಾರೆ ಅಷ್ಟೇ, ಅವರೇ ಫೋನ್ ಮಾಡೋದು ಭಾಳ ಕಡಿಮೆ. ನಾನಂತೂ ನಂದು ಹಂಗೆ 24x7.
ನನ್ನ ಹತ್ರ ಮಾತಾಡೋದು ಏನಾರು ಏನಾರು ವ್ಯವಹಾರಿಕ ಕೆಲಸ ಇದ್ರೆ ನಾನಾಗಲಿ ಮಾತಾಡಿರ್ತೀನಿ, ಬಿಟ್ಟರೆ ಜಾಸ್ತಿ ಮತ್ತೆ ಬಿಟ್ರೆ.
ಒಟ್ಟು ಇಂಪಾರ್ಟೆಂಟ್ ಇದ್ದಾಗ ಮಾತ್ರ ಹಚ್ತಾರೆ ಅಷ್ಟೆ. ಬಿಟ್ರೆ ತಾವಾಗೆ ಹೆಂಗದಿ ಏನದಿ ವಿಚಾರ್ಸಕ್ಕಂತ ಫೋನ್ ಹಚ್ಚಲ್ಲ. ಹಂಗಾಗಿ ನಂಗೆ ಇವತ್ತು ಒಂದು ವಾರದಿಂದ ಕಾಲೇಜ್ ಸಿಕ್ಕಾಪಟ್ಟೆ ಸಿಟ್ಟು ತೀರ್ಸ್ಕೊಂಬಿಟ್ಟೀನಿ, ಜಗ್ಗು ಅಂದೀನಿ, ಬೈದೀನಿ. ನಿಮಗೆ ನಾನು ಒಬ್ಬಾಕಿ ಇದೇನಂತ ನೆನಪಿರಲ್ಲ ನಾವು ಹಂಗೆ ಹಿಂಗೆ ಅಂತೇಳಿ.
ಏನಂದ್ರೆ ಅದಕ್ಕೆ ಮತ್ತೆ
ಏನಂತಾರೆ, ಫೋನ್ ಹಚ್ಚಿದ್ರಷ್ಟೇ ನಾ ಇದು ಕಾಳಜಿ ಮಾಡ್ತೀವಿ ಜೀವದಿ ಅಂತ ಅರ್ಥನ ಅಂತಾರೆ.
ಮನಸ್ಸಿನಾಗ ಉಂಡಿರ್ತಾರೆ ಅವ್ರು ಅಲ್ಲಿ.
ಹಾಂ, ಮನ್ಸು ಇರುತ್ತಾ ಅಂತ. ನೀವು ಹಂಗೆ ನಮಗೆ ಫೋನ್ ಹಚ್ಚಿ ಮಾತಾಡಿದ್ರೆ ಇಲ್ಲಿ ಬಂದು ಹೋದ್ರಾಗತ್ತೆ, ಖುಷಿ ಆಗತ್ತೆ ನಮಗಾಗತ್ತೆ ಅಂತ ನಾನು. ನಿಮ್ಗೆ ಎಷ್ಟು ತ್ರಾಸು, ಒಂದು 4-5 ನಿಮಿಷ ಫೋನೇ ಮಾತಾಡಿ ಇಟ್ಬಿಟ್ರೆ ಹೆಂಗಿರುತ್ತೆ, ನಂಗೆ ಒಂದು ಬೇರೆ ಫೀಲ್ ಇರುತ್ತೆ ಹಚ್ಚಿರಪ್ಪ ಮಾತಾಡಿದ್ರೆ ಅಂತೇಳಿ. ಇಲ್ಲ ನಾ ಇಲ್ಲಿ ಒಂಟಿತನ ಎಷ್ಟು ನಾನು ಇಷ್ಟು ವರ್ಷ ಇದು
ಆಮೇಲೆ ನಮ್ಮ TV ಒಂದು ಬಂದೈತ್ರಿ 6 ತಿಂಗಳು ಆತು. ಹಾಗಾಗಿ ಭಾಳ ಬೇಜಾರಾಗತೈತಿ ರೀ.
ಇವ್ರಿಗೆ ಆ TV ಮಾಡ್ಸ್ರಂದ್ರೆ ಮಾಡ್ಸಕ್ಕೆ ಹೋಲ್ರು, ಹೊಸ ತಮ್ಮನ ಹೊಸ ತರಕ್ಕೆ ಹೋಲ್ರು.
ಇದಕ್ಕೆ 4-5 ಸಾವಿರ ರೂಪಾಯಿ ಖರ್ಚು ಕೇಳ್ತಾರೆ ಈಗ. ಮೊದ್ಲು ನಮಗೆಲ್ಲ ಒದ್ದಾಗಂತೈತಿ. ಆಮೇಲೆ ಇದು ಹಾಕ್ಸಿದ್ರು ಜಾಸ್ತಿ ನೋಡೋಂಗಿಲ್ಲ. ಈಗ ನೋಡ್ತಿದ್ರು ಇವ್ರು ಮನ್ಯಾಗಿದ್ರು, ಇವರು ಅದನ್ನ ಹಾಕೊಂಡ್ ಕುಂದಿರ್ತಿದ್ರು ಬ್ಯಾಡ.
ಆಮೇಲೆ ನಂಗೆ ಏನು ಗೊತ್ತ್ರಿ, ನಮ್ಮ ಅವನ ಜೊತೆ ಆತ, ನಮ್ಮ ಅಕ್ಕ ಜೊತೆ ಆತ ಮಾತಾಡಿದ್ರೆ ಒಂಥರ ಏನೋ ಫೀಲ್ ರಿಲೀಫ್ ಸಿಗ್ತೈತಿ, ಏನೋ ಒಟ್ಟು ಸಮಾಧಾನ ಆಗತ್ತೆ ರೀ.
ನನ್ನ ಜೊತೆ ಮಾತಾಡಿದ್ರೆ
ಜಗಳ ಮಾಡ್ತೀನಿ ಅಷ್ಟು ಒಂಥರ ಭಾಳ ಭಾಳ ಸಮಾಧಾನ ಈ ಥರ ಫೀಲ್ ಮಾಡ್ತೀನಿ ನಾನು ಅವ್ರ ಜೊತೆ ಮಾತಾಡಿದ್ದಿಂದ. ಆದ್ರೆ ಅವ್ರು ಅದು ನಾನಾಗಿ ಬಾಯ್ ಬಿಟ್ಟು ಹೇಳೋ ಮಟ್ಟಿಗೆ ತಂದ್ಕೊಂಡ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದೆಲ್ಲ ಇದನ್ನು ಮಾಡಿದ್ನೆಲ್ಲ, ಎಷ್ಟು ನೋವು ತಡ್ಕೊಂಡಿದ್ನಲ್ಲ ಅದೆಲ್ಲ ಇವತ್ತು ಆಯ್ತು.
ಈಗ ಸರಿ ಆಯ್ತಾ?
ಆಮೇಲೆ ಕಾಮ್ ಆದೆ.
ಕೂಲ್ ಆದೆ.
ಕೂಲಾದೆ, ಕೂಲಾಗಿ ಮತ್ತೆ ಸರಿಯಾಗಿ ಮಾತಾಡಿದ್ವಿ. ಮತ್ತೆ ಮತ್ತೊಂದು ಅರ್ಧ ತಾಸು ಮಾತಾಡಿದ್ವಿ. ನಿಮಗೂ ಯಾರಿಗಾರ ಎಲ್ಲ ಯಾವ ಹೆಣ್ಣಿಗೆ ಆದರೂ ಆ ಥರ ಇದ್ದೇ ಇರ್ತೈತೆ ರೀ. ಒಬ್ರಿಲ್ಲ ಒಬ್ರು ಇರ್ತಾರೆ, ಅವ್ರ ಜೊತೆ ಮಾತಾಡಿ ಏನೋ ಒಂಥರ ಕಷ್ಟ ಸುಖ ಹಿಂಗೆ ಹಂಚ್ಕೊಂಡ್ರೆ ಸಮಾಧಾನ ಆಗುತ್ತೆ, ಈ ಥರ ಫೀಲ್ ಮಾಡ್ತಿರ್ತೀವಿ. ಹಂಗೆ ನಾನು ಇವ್ರಿಬ್ರ ಜೊತೆ ಮಾತಾಡೋದು ಭಾಳ ಇದಾಗತ್ತೆ. ಆದ್ರೆ ಅವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಂಗೆ ಅದು ಬೇಜಾರಾಗ್ಬಿಡ್ತೈತಿ, ಎಲ್ಲರೂ ಬಾಯ್ ಬಿಟ್ಟೆ ಹೇಳ್ಬೇಕಲ್ಲ ಅಂತೇಳಿ. ಅದು ವಿಚಾರಿಸ್ಬೇಕಲ್ರಿ, ದೂರ ಇರ್ತಾಳೆ, ಒಬ್ಬಾಕೆ ಇರ್ತಾಳೆ, ಬೇರೆ ಊರಾಗ ಇರ್ತಾಳೆ ಅನ್ನೋದು. ಆದ್ರೆ ಅದು ಅವ್ರು ಮಾಡಲ್ಲ. ಹಂಗಾಗಿ ನೆನ್ಸ್ಕೊಂಡು ನಂಗೆ ಈಗ ದುಃಖನೂ ಬಂದ್ಬಿಡ್ತೈತಿ, ಅಳು ಬಂದ್ಬಿಡ್ತೈತಿ, ಇವ್ರ್ಯಾಕೆ ಹಿಂಗೆ ಅಂತೇಳಿ. ಅಷ್ಟು ಹಂಗಂತೂ ನೆಗೆಟಿವ್ ಆಗಿ ಏನು ಮಾತಾಡೋದಿಲ್ಲ ರೀ. ಇವತ್ತು ಆಗಿರೋದು ಹಂಗೆ ಹೇಳ್ಕೊಂಡೆ. ಯಾಕಂದ್ರೆ ಈಗ ಎಷ್ಟು ದಿನ ಆಯ್ತು ರೀ ನಾಲ್ಕು
ಭಾಳ ಬಂದಾಗಿಂದ ಅಂತಿದ್ದಿಲ್ಲ.
ಹಾಂ, ನಮ್ಮ ಅಕ್ಕನ ಊರಿಗೆ ಹೋಗಿ ಬಂದೆ ಅಲ್ರಿ ಬಂದಾಗಿಂದ. ಅಂದ್ರೆ ಒಂದು ನಾನು 10ನೇ ತಾರೀಕು ಬಂದೀನಿ, ಮನ್ವಿತಿ ರಿಸಲ್ಟ್ ದಿವ್ಸ ಬಂದೆ. ತಾರೀಕು ಬುಧವಾರ 23, 13 ದಿನ ಆಗೈತೆ ನಾನು ಹತ್ತಿದ್ದಿಲ್ಲ. ಇವತ್ತು ಹತ್ತೀನಿ. ಲಾಂಗ್ ಗ್ಯಾಪ್ ಇದು.
ಹೇಳಕ್ಕೆ ನಾಚಿಕೆ.
ನಾಚಿಕೆ ಯಾಕಂದ್ರೆ ಇರೋದನ್ನ ಹೇಳ್ಕೊಳಕ್ಕೆ ನಾವು ನಾಚ್ಕೊಳಲ್ಲ.
ಹ್ಞೂ.
13 ದಿನದ ನಂತರ ಇವತ್ತು ಇದೇ ಲಾಂಗ್ ಗ್ಯಾಪ್ ರೀ. ಯಾಕಂದ್ರೆ ನಾನು 2-3 ದಿನದಾಗ ಒಮ್ಮೆ ಹತ್ತಾ ಇರ್ತದೆ. ಅದಕ್ಕೆ ಆ ಕಣ್ಣೀರು ನಿಲ್ಲೋದಿಲ್ಲ. ಸಣ್ಣ ವಿಷಯಕ್ಕೆ ಬರ್ತವೆ, ದೊಡ್ಡ ವಿಷಯಕ್ಕೆ ಬರ್ತವೆ. ಏನು ಯಾರು ಏನಂದ್ರೂ ತಡ್ಕೊಳಲ್ಲ. ಒಂದು ಮನ್ವಿತಿ ಏನಾದ್ರು ನಂಗೆ ಏನಾದ್ರು ಎದುರು ಮಾತಾಡಿದ್ರೆ ತಡ್ಕೊಳಲ್ಲ ನಾನು. ಅಷ್ಟು ಸೆನ್ಸಿಟಿವ್, ನಿಲ್ಲೋದೇ ಇಲ್ಲ, ಅಳು ಬಂದ್ಬಿಡ್ತೈತಿ. ಇಷ್ಟ ಸ್ನೇಹಿತರ, ಹಂಗಂದ್ರೆ ಇವತ್ತು ಕಣ್ಣಿನ ಅದು ಕ್ಯಾಮ್ರಾ ಫುಲ್ ದೂರ ಇಟ್ಟೀನಿ, ಅದಕ್ಕೆ ಕಣ್ಣು ನಿಂತಿದ್ದ ದಪ್ಪ ದಪ್ಪ ಹಂಗತ್ತೀನಿ ನಾನು ಇವತ್ತು. ನನ್ನ ಮಕ್ಕಳು ಯಾಕೆ ಮಮ್ಮಿ ಯಾಕೆ ಮಮ್ಮಿ, ತನು ಮನೆ ಇಬ್ಬರು ಯಾಕೆ ಮಮ್ಮಿ ಯಾಕೆ ಮಮ್ಮಿ. ಮತ್ತು ಹೆಂಗಾದ್ರೂ ಸಂಭಾಳಿಸ್ಬೇಕಲ್ರಿ ಮಕ್ಳ ಮುಂದೆ ಈ ಥರ ಎಲ್ಲ ನಡ್ಕೋಬಾರ್ದು, ಅದನ್ನ ನಡ್ಕೊಳೋದಲ್ಲ, ತೋರಿಸ್ಕೋಬಾರ್ದು. ಅದೇನು ಮಾಡೋಣ, ಅವ್ರಿಲ್ದಾಗ ಮಾತಾಡ್ಬೇಕನ್ನಕ ಇನ್ನು ಸಣ್ಣವರು, ರಜೆ ಟೈಮು, ಏನಾದರೂ ಒಂದು ಹೇಳಿ ಮರ್ಸಿದ್ವಿ. ಇಷ್ಟ ಆಯ್ತು ಸ್ನೇಹಿತರೆ ಇವತ್ತಿಂದು ಕತೆ ನಂದು. ಒಂಥರ ಹೆಂಗೆ ಜೋರೇ ಮಳೆ ಬಂದು ಗಪ್ಪನೆ ನಿಲ್ತೈತಲ್ಲ ಹಂಗಾಗೈತೆ ಫೀಲ್. ಗುಡುಗು ಸಿಡ್ಲು ಬಿರುಗಾಳಿ ಸಮೇತ ಬಂದಿರ್ತೈತಲ್ಲ ಮಳೆ, ಬಂದು ನಿಂತಾಗ ಹೆಂಗಿರ್ತೋ ಆ ಥರ ಆಗೈತಿ ನನಗೆ ಮನಸ್ಸಿಗೆ. ಹಂಗೆಲ್ಲ ಮಾಡಿದೆ. ಇಷ್ಟ ಸ್ನೇಹಿತರೆ, ಬರೀ ಬರೀ ಮುಗಿಸು ಸ್ಟಾರ್ಟ್ ಮಾಡತ್ತಲ್ಲ, ಇಲ್ಲಾಗ ಇಲ್ಲಿಗೆ ಮುಗಿಸ್ತೀನಿ. ಆಮೇಲೆ ಇನ್ನೊಂದು ಕಮೆಂಟ್ ಮಾಡಿ ಹೇಳ್ರಿ, ನೀವೆಲ್ಲ ರಜೆ ಟೈಮ್ ಒಳಗೆ ಈ ಮಕ್ಕಳಿಗೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಿರ್ತಾರಲ್ಲ, ಏನಾದರೂ ಕಲಿಸೋದು, ಹೊಸದು ಏನೋ ಒಂದು ಕ್ಲಾಸಿಗೆ ಸೇರಿಸೋದು, ಇಲ್ಲ ಮನ್ಯಾಗ ನೀವು ಒಂದು ಏನೋ ಮಾಡ್ತಿರ್ತೀರಿ, ಮಾಡೋಕೆ ಹಚ್ಚಿರ್ತೀರಿ, ಅದನ್ನೆಲ್ಲ ಕಮೆಂಟ್ ಮಾಡಿ ಹೇಳ್ರಿ ಏನೇನು ಮಾಡ್ಸಕತ್ತೀರಿ ಅಂತೇಳಿ. ನಾ ಅಂತೂ ಮನ್ವಿತಿಗ ಹೇಳಿದ್ನಲ್ಲ ಬೆಳಗ್ಗೆ ಹೇಳಿದ್ನೆ, ಅದನ್ನು ಮಾಡ್ಸಕತ್ತೀನಿ. ಹನುಮಾನ್ ಚಾಲೀಸ ಓದೋಕೆ ಹಚ್ಚೀನಿ, ನೋಡೋಣ ಎಲ್ಲಿ ಮಟ್ಟಿಗೆ ಓದ್ತಾನ ಅಂತೇಳಿ. ಇಲ್ಲಿಗೆ ಇವತ್ತಿನ ಇಲ್ಲಾಗ ಮುಗಿಸ್ತೀನಿ ಸ್ನೇಹಿತರೆ. Thanks for watching. ನಮಸ್ಕಾರ.